ಓಂಕಾರಂ ಸೃಷ್ಟಿಸಾರಂ ವಿಧಿ ವಿಧಿ ಲಿಖಿತಂ ಮೋಕ್ಷದಕ್ಷಂ ಸುಭಿಕ್ಷಂ ಗಂಗಾಂಗಂ ದಿವ್ಯಲಿಂಗಂ ಗಜಮುಖ ವಿನುತಂ ಸಾನ್ನಪೂರ್ಣ ಸಮಕ್ಷಂ ವೇದಾರ್ಧಂ ವ್ಯಾಸಪೀಠಂ ಸುರಮುನಿ ಸಹಿತಂ ಶಾಂತಿಕಾಂತಂ ಸುಖಾಂತಂ.
ನಾಗ ಅಥವಾ ಯಾವುದೇ ಸರ್ಪ ಭಯದ ಸಂಕೇತ ಅಲ್ಲ ಅನ್ನೋದನ್ನ ನಾವೆಲ್ಲ ನೆನಪಲ್ಲಿ ಇಟ್ಕೋಬೇಕು. ಈ ಸೃಷ್ಟಿಯಲ್ಲಿರೋ ಅದ್ಭುತ ಶಕ್ತಿಯೇ ನಾಗ. ಅದು ಕೇವಲ ಹರಿದಾಡೋ ಜೀವಿ ಮಾತ್ರ ಅಲ್ಲ.
ಹಾಗಂದ್ರೆ ಏನ್ ಬುದ್ಧಿ? ನಾಗ ಅಂದ್ರೆ ಸಾಮಾನ್ಯವಾಗಿ ಸರ್ಪ ಅಂತಾನೆ ನೋಡೋದಲ್ವೇ?
ಈ ಭೂಮಿ ಮೇಲೆ ನಾಗಗಳು ಅಂದರೆ ಸರ್ಪಗಳು ಅನ್ನೋದಷ್ಟೇ ಪ್ರಚಲಿತವಾಗಿದೆ. ಆದರೆ ಇದು ವಿಶ್ವಶಕ್ತಿಯನ್ನು ಸಾಂಕೇತಿಕವಾಗಿ ಋಷಿಮುನಿಗಳು ಹೇಳಿರೋ ರೀತಿ. ನಮಗೆ ಈ ಸಂಕೇತಗಳು ಅರ್ಥ ಆಗೋದು ಬಹಳ ಕಷ್ಟ. ಹೀಗಾಗಿ ನಾಗ ಅಂದರೆ ಬರೀ ಹಾವು ಅಂತಷ್ಟೇ ನಾವು ಅರ್ಥ ಮಾಡ್ಕೊಂಡಿದ್ದೀವಿ.
ಅಂದ್ರೆ ಈ ಭೂಮಿ ಮೇಲೆ ಹರಿದಾಡ್ತಿರೋ ಎಲ್ಲ ಶಕ್ತಿನೂ ನಾಗಶಕ್ತಿ ಅಂತಾನೆ ಹೇಳ್ಬೋದು.
ಒಂದರ್ಥದಲ್ಲಿ ಹಾಗೆ. ಭೌತಶಾಸ್ತ್ರದ ಪ್ರಕಾರ ಸದಾಕಾಲ ಪ್ರತಿ ವಸ್ತುಗಳಿಂದಲೂ ಒಂದು ಶಕ್ತಿ ನಿರಂತರವಾಗಿ ಪ್ರವಹಿಸ್ತಾನೇ ಇದೆ. ಈ ಹರಿತಾ ಇರೋ ಶಕ್ತಿ ವಿದ್ಯುತ್ ಕಾಂತಿಯ ರೂಪದಲ್ಲಿ ಇರುತ್ತೆ. ಇದನ್ನೇ ನಮ್ಮ ಋಷಿಮುನಿಗಳು ಸೂಚ್ಯವಾಗಿ ನಾಗಶಕ್ತಿ ಅಂತ ಕರೆದ್ರು. ನಮ್ಮ ದೇಹದಲ್ಲಿ ತಲೆಯಿಂದ ಕಾಲಿನ ತನಕ ಪ್ರಾಣಶಕ್ತಿ ಸಂಚರಿಸುತ್ತೆ. ಜೀರ್ಣಾಂಗ ವ್ಯೂಹ, ಶ್ವಾಸಕೋಶ, ಹೃದಯ, ರಕ್ತನಾಳ ಇಲ್ಲೆಲ್ಲ ಆ ಶಕ್ತಿಯ ಸಂಚಾರ ಆಗ್ತಾನೇ ಇರುತ್ತೆ. ಇದು ನಿರಂತರ ಕ್ರಿಯೆ. ಇಲ್ಲೆಲ್ಲ ಇರೋದು ಹರಿಯೋ ಶಕ್ತಿ.
ಹಾಗೆ ಇನ್ನೂ ಸೂಕ್ಷ್ಮ ಮಟ್ಟದಲ್ಲಿ ಈ ಶಕ್ತಿ ಹರಿಯತ್ತೆ ಅಲ್ವಾ?
ಹೌದು, ಇದನ್ನೇ ನಾವು ಕುಂಡಲಿನಿ ಶಕ್ತಿ ಅಂತ ಕರೆಯೋದು. ಇದು ಜಾಗೃತ ಆದಾಗ ನಮ್ಮಲ್ಲೂ ಜ್ಞಾನ ಅರಳುತ್ತೆ.
ಅಂದ್ರೆ ನಾಗನನ್ನ ಭಯದಿಂದ ನೋಡೋದಲ್ಲ, ಭಕ್ತಿಯಿಂದ ನಮಸ್ಕರಿಸ್ಬೇಕು ಅಲ್ವಾ ಬುದ್ಧಿ?
ಹೌದು, ಕೇವಲ ಭಕ್ತಿಯಿಂದಷ್ಟೇ ಸಾಕ್ಷಾತ್ಕಾರ ಸಾಧ್ಯ ಆಗುತ್ತೆ. ಆರಾಧನೆಯಲ್ಲಿ ಭಯ ಇರಬಾರ್ದು.
ಹಾಗೆ ಕೃಷಿಕರಿಗೂ ಈ ಜೀವಿಗಳಿಂದ ಬಹಳ ಸಹಾಯ ಆಗತ್ತಲ್ವಾ ಬುದ್ಧಿ?
ನಿಜ. ಪ್ರಕೃತಿಯಲ್ಲಿನ ಆಹಾರ ಸರಪಳಿಯು ಸಮತೋಲನ ಆಗೋದೇ ಎಲ್ಲ ಜೀವಗಳು ಸುಸ್ಥಿತಿಯಲ್ಲಿದ್ದಾಗ. ಹೀಗಾಗಿ ಎಲ್ಲ ಜೀವ ಜಂತುಗಳನ್ನು ನಾವು ಗೌರವಿಸಬೇಕು. ಶಿವೋಹಂ.
Yediyur Shree Siddhalingeshwara.